ನಿನ್ನೆ ರಾತ್ರಿ yajamana ಚಿತ್ರತಂಡದ ಸಕ್ಸಸ್ ಪ್ರೆಸ್ ಮೀಟ್ ನಡೀತು. ಸೊ ಈ ಒಂದು ಸಂದರ್ಭದಲ್ಲಿ yajamana ಖ್ಯಾತಿಯ ಬಸನ್ನಿ ಅಲಿಯಾಸ್ tanya hope ಕೂಡ ಆಗಮಿಸಿದ್ರು. ಅವರು ಕೂಡ ತಮ್ಮ ಮನದಾಳದ ಮಾತನ್ನ ಎಲ್ಲರ ಮುಂದೆ ಹಂಚ್ಕೊಂಡ್ರು. ಈ ಒಂದು ಸಂದರ್ಭದಲ್ಲಿ ಪ್ರೊಡ್ಯೂಸರ್ ಮತ್ತು ಹರಿಕೃಷ್ಣ ಅವರ ಮುಖದಲ್ಲಿ ಸಾಕಷ್ಟು ಮಂದಹಾಸ ಕೂಡ ಇತ್ತು. ಯಾಕೆ ಏನೋ ಮಿಸ್ ಮಾಡದೆ ಫುಲ್ ವಿಡಿಯೋ ನೋಡಿ ಎಂಜಾಯ್ ಮಾಡಿ. ಆದ್ರೆ ಅದಕ್ಕಿಂತ ಮುಂಚೆ ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಕಂಗ್ರ್ಯಾಚುಲೇಷನ್ಸ್ ಹೇಳಬೇಕು ಇಷ್ಟು ದೊಡ್ಡ ಸಕ್ಸಸ್ಗೆ. ನಮ್ಮ ಮೂವಿ ಸೂಪರ್ ಹಿಟ್ ಆರಿಗೆ ಕಾರಣ ನಿಮ್ಮಿಂದ ಆಡಿಯನ್ಸ್. ಸೊ ಈ ಸಪೋರ್ಟಿಗೆ ತುಂಬ ತುಂಬ ಧನ್ಯವಾದಗಳು ಎಲ್ಲರಿಗೂ. ಆ್ಯಂಡ್ darshan ಸರ್ ಅವರ ಮೂವಿ ಒಂದು ಫೆಸ್ಟಿವಲ್ ಥರ ಇದೆ. ಆ್ಯಂಡ್ ನನಗೆ ತುಂಬ ಖುಷಿ ಆಗ್ತಿದೆ to be a part of it. So thank you Shailaja Nag ma'am and Suresh sir, Harikrishna sir, Darshan sir, ತುಂಬ ಧನ್ಯವಾದಗಳು ಈ ಮೂವಿ ಕೊಟ್ಟಿದ್ದಕ್ಕೆ. ಆ್ಯಂಡ್ ಒನ್ಸ್ ಅಗೇನ್ ಫುಲ್ ಟೀಮಿಗೆ ಒಂದು ದೊಡ್ಡ ಕಂಗ್ರ್ಯಾಚುಲೇಷನ್ಸ್ ಇಷ್ಟು ದೊಡ್ಡ ಸಕ್ಸಸ್ಗೆ. Thank you.
ಏನು ಹೇಳಬೇಕು?
Can talk in English.
ಎಲ್ಲರಿಗೂ ನಮಸ್ಕಾರ. ನಾನು tanya hope. ಇದು ನಂದು ಕನ್ನಡ ಸಿನಿಮಾ ಅಲ್ಲಿ ಫಸ್ಟ್ ಸಕ್ಸಸ್ ಮೀಟ್ ಇದೆ. ಆ್ಯಂಡ್ ತುಂಬ ಧನ್ಯವಾದಗಳು ಹೇಳಬೇಕು ಇದು ಫುಲ್ ಟೀಮ್ಗೆ ಆ್ಯಂಡ್ ಆಡಿಯನ್ಸ್ಗೆ. ಈ ಇಂಡಸ್ಟ್ರಿಯಲ್ಲಿ ನನಗೆ ಇಷ್ಟು welcome, for such a warm welcome, ತುಂಬ ಧನ್ಯವಾದಗಳು ಎಲ್ಲರಿಗೂ. Thank you so much.
ಒಂದೇ ದಿನ ನಿಮ್ದು ಎರಡು ಸಿನಿಮಾ ರಿಲೀಸ್ ಆಯಿತು.
ಹೌದು.
yajamana, ಯಾವುದಕ್ಕೆ ಒಳ್ಳೆ ರೆಸ್ಪಾನ್ಸ್ ಇದೆ ನಿಮ್ಮ part?
ಹೌದು ಹೌದು ಹೌದು. How can I say like that? But Yajamana cinema is very close to my heart because our whole team, we worked as one ಒಂದು ದೊಡ್ಡ ಫ್ಯಾಮಿಲಿ ಥರ, and that's why this movie will always be very close to my heart.
ನಿಮ್ಮ ರೋಲ್ ಸಿನಿಮಾದಲ್ಲಿ ತುಂಬಾ ಜಾಸ್ತಿ, ಅಂದ್ರೆ ತುಂಬಾ ಇಂಪ್ರೆಸ್ ಮಾಡುತ್ತೆ, ಇದು ಕಾಣಿಸುತ್ತೆ ನಿಮ್ಮ ರೋಲ್ ಈ ಸಿನಿಮಾದಲ್ಲಿ. ಸೊ ಹಾಗಾಗಿ darshan ಜೊತೆಗೆ ಸ್ಕ್ರೀನ್ ಶೇರ್ ಮಾಡಿರೋದು, ಜೊತೆಗೆ ನಿಮ್ಮ ರೋಲಿಗೆ ರಿಯಾಕ್ಷನ್ಸ್ ಬಂದಿರೋಲ್ಲ, ಹೇಗೆ ಬಂತು ಅಂದ್ರೆ ಏನ್ ಹೇಳ್ಬೋದು?
ಫೀಡ್ಬ್ಯಾಕ್ ತುಂಬ ಚೆನ್ನಾಗಿರೋ ಬಂತು. ಆ್ಯಂಡ್ ಅದು welcome Kannada ಸಿನಿಮಾನಲ್ಲಿ ತುಂಬ ಚೆನ್ನಾಗಿದೆ. Like I've gotten a very good welcome from everybody in the industry. Fans ಎಲ್ಲ ಎಲ್ಲರೂ like saying very good things.
Thank you.
Thank you. Thanks.
Okay friends, ಇದಾಯ್ತು ಬಸನ್ನಿ ಅವರ ಮನದಾಳದ ಮಾತುಗಳು. ಅಂದಹಾಗೆ ಈ ಮಾತುಗಳನ್ನ ಕೇಳಿ ನಿಮ್ಗೆ ಅನ್ಸ್ತು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೆಲ್ಲ ಕಡೆ ಶೇರ್ ಮಾಡಿ. Thank you.